Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಡಿಸೈನ್ ತೋರಿಸ್ತಾ ಇಲ್ಲ, ಕ್ರೋಶ ಡಿಸೈನ್ ಫಸ್ಟು ಸ್ಟಾರ್ಟಿಂಗಲ್ಲಿ ಕಲ್ತ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ಅಂದ್ಬಿಟ್ಟು ಮೆಟೀರಿಯಲ್ಸ್ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ದಾರ ಒಂದು ತಗೊಂಡಿದ್ದೀನಿ, ದಾರ ಖಾಲಿ ಆಗಿರ್ತಕ್ಕಂತಹ ಒಂದು ಪೈಪು ಕೂಡ ತಗೊಂಡಿದ್ದೀನಿ. ನಂತರ ಕ್ರೋಶ ನೀಡಲ್ ತಗೊಂಡಿದ್ದೀನಿ, ಕ್ರೋಶ ನೀಡಲು ಒಂದು ಕಟ್ಟರು ತಗೊಂಡಿದ್ದೀನಿ. ಕ್ರೋಶ ನೀಡಲ್ ಬಂದುಬಿಟ್ಟು ಇದರಲ್ಲಿ 3 ನೀಡಲ್ಸ್ ಬರುತ್ತೆ, ನಾನು ತೋರಿಸ್ತೀನಿ ನಿಮಗೆ ಯಾವ್ಯಾವ ನಂಬರು ಅಂತ ಅಂದ್ಬಿಟ್ಟು. ಇದು ಬಂದುಬಿಟ್ಟು 11.7 mm, ಇದು ಬಂದುಬಿಟ್ಟು 11.7 mm, ಇದು ಕೂಡ ನೀವು ತಗೋಬೋದು. ಆಮೇಲೆ ಇನ್ನೂ ಎರಡು ತೋರಿಸ್ತೀನಿ ನೋಡಿ. ಇದು ಬಂದುಬಿಟ್ಟು ಬರೀ ಬೀಡ್ಸ್ ಹಾಕೋದಕ್ಕಾಗುತ್ತೆ. ಇಲ್ಲಿ ಮೇಲೆ ನೋಡ್ತಾ ಇದ್ದೀರಲ್ಲ ನೀವು, 10.75 mm, 11.7 mm, 14.5 mm ಅಂತ ಇರುತ್ತೆ. ಈ 10.75 ಏನಿರುತ್ತೆ ಅದರಲ್ಲಿ ನಾವು ಕ್ರೋಶ ಹಾಕುವುದಕ್ಕೆ ಈಸಿ ಆಗುತ್ತೆ. ಈ 11.7ಅಲ್ಲಿ ಬಂದುಬಿಟ್ಟು ಬೀಡ್ಸ್ ಹಾಕೊಳ್ಳೋದಕ್ಕೆ, ಈ 14.5ಅಲ್ಲಿ ಬಂದುಬಿಟ್ಟು ಕ್ರಿಸ್ಟಲ್ ಬೀಡ್ಸ್ ಹಾಕೊಳ್ಳೋದಕ್ಕೆ ಡಿಸೈನ್ ಮಾಡ್ತೀವಲ್ಲ, ಸೊ ಆವಾಗ ಕ್ರಿಸ್ಟಲ್ ಬೀಡ್ಸ್ಗೆ ಹೋಲ್ ತುಂಬ ಚಿಕ್ಕದಾಗಿರುತ್ತೆ. ಸೊ ಅದರಿಂದಾಗಿ ನಾವು 14.5 mm ಅಲ್ಲೇ ಹಾಕೋಬೇಕಾಗುತ್ತೆ ಆ ಬೀಡ್ಸ್ನ. ನಾವು ಎಲ್ಲದಕ್ಕೂ ಜಾಸ್ತಿ ಯೂಸ್ ಮಾಡೋದು ಬಂದ್ಬಿಟ್ಟು 10.75 mm. ಈ ನೀಡಲ್ ಒಂದಿದ್ರೆ ಸಾಕು ನಮಗೆ. ನೋಡ್ತಾ ಇದ್ದೀರಲ್ಲ, ಈ 10.7 mm ನೀಡಲ್ ಒಂದಿದ್ರೆ ಸಾಕು. ಇದು ಬಂದ್ಬಿಟ್ಟು 14.5 ಬಂದ್ಬಿಟ್ಟು ಓನ್ಲಿ ಕ್ರಿಸ್ಟಲ್ ಬೀಡ್ಸ್ ಹಾಕೋದಕ್ಕಷ್ಟೇ ಬೇಕಾಗುತ್ತೆ. ಅದು ಬೇರೆ ನನ್ನ ತುದಿ ಮುರಿದೋಗಿದೆ, ಅದು ನಾನು ಯೂಸ್ ಮಾಡೋದೇ ಇಲ್ಲ. ಬಟ್ ಇದ್ದರೆ ಒಳ್ಳೆಯದು, ಯಾಕಂದರೆ ಕೇಳೇ ಕೇಳ್ತಾರೆ ಕಸ್ಟಮರ್ ಆದಮೇಲೆ ಕ್ರಿಸ್ಟಲ್ ಬೀಡ್ಸ್ ಕುಚ್ಚೋದು. ಸೊ ಅದು ಹಾಕೋದಕ್ಕೆ ಮಾತ್ರ ಯೂಸು ನಿಮಗೆ. ಈ ಎರಡು ನಿಮಗೆ ಜಾಸ್ತಿನೇ ಯೂಸ್ ಆಗುತ್ತೆ. ಇದು ನೋಡಿ 10.75 mm ಇದು. ಅದು ಬಂದ್ಬಿಟ್ಟು ಎಲ್ಲ ಕ್ರೋಶ ಡಿಸೈನ್ಸ್ಗೂ ಯೂಸ್ ಮಾಡ್ತೀವಿ ನಾನು 10 ನಂಬರು. ಈ 11 ನಂಬರ್ ಬಂದಿತ್ತು ನಾವು ನಾರ್ಮಲಾಗಿ ಡಿಸೈನ್ಗೆ ಗೋಲ್ಡ್ ಬೀಡ್ಸ್ ಹಾಕ್ತೀವಲ್ಲ, ಆವಾಗ ನಮಗೆ ಬೇಗ ಬೇಗ ಆಗುತ್ತೆ ಅಂತಂದ್ಬಿಟ್ಟು ತಗೊಳ್ಳೋದಷ್ಟೇ. ಈ ಮೂರು ನೀಡಲಲ್ಲಿ ನಿಮಗೆ ಈ 10.75 ಒಂದು ನೀಡಲ್ ಇದ್ದರೆ ಸಾಕಾಗುತ್ತೆ ಫ್ರೆಂಡ್ಸ್. ಇನ್ ಕೇಸ್ ಇರಲಿ ಅಂತ ಅಂದ್ಬಿಟ್ಟು ನಾನು ತೊಗೊಬಂದು ಇಟ್ಕೊಂಡಿರ್ತೀನಿ, ಯೂಸ್ ಮಾಡ್ತೀನಿ 11 ಕೂಡ, ಬಟ್ ಜಾಸ್ತಿ ಯೂಸ್ ಮಾಡಲ್ಲ. ಇಲ್ಲಿ ಬಂದುಬಿಟ್ಟು ನಾನು ವೈಟ್ ಕಲರ್ ಫಾಲ್ಸ್ನ ಜಿಗ್ಜಾಗ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಈ ರೀತಿಯಾಗಿರ್ತಕ್ಕಂತಹ ವೈಟ್ ಕಲರ್ ಫಾಲ್ಸನ್ನು ಜಿಗ್ಜಾಗ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ನಾವು ಎಲ್ಲ ಡಿಸೈನ್ಸ್ಗಳು ನಾವು ವೈಟ್ ಕಲರ್ ಫಾಲ್ಸಲ್ಲೇ ಹಾಕ್ಕೊಬೋದು. ಇವಾಗ ಇಷ್ಟು ಮೆಟೀರಿಯಲ್ಸ್ ಬೇಕಾಗುತ್ತೆ. 6 ಲೇಯರ್ ದಾರವನ್ನು ನಾವು ಯಾವ ರೀತಿ ತಗೊಳ್ಳೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಫಸ್ಟು ಕ್ರೋಶ ಹಾಕಬೇಕು ಅಂದರೆ ನಮಗೆ 6 ಲೇಯರ್ಸ್ ದಾರ ಕಂಪಲ್ಸರಿ ಬರಬೇಕು ನಮಗೆ. ಸೊ ಅದರಿಂದಾಗಿ ನಾನು ಇಲ್ಲಿ 6 ಲೇಯರ್ ದಾರವನ್ನು ತೆಗಿತಾ ಇದ್ದೀನಿ ನೋಡಿ. ರೈಟ್ ಬಲಗೈಯಲ್ಲಿ ನಾವು ದಾರನ ಈ ರೀತಿ ಇಟ್ಕೊಂಡ್ಬಿಟ್ಟು ಎಡಗೈಯಲ್ಲಿ ಈ ರೀತಿ ಎಲೆನ ತೆಗೆದು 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 ಒಂದು ಕಡೆಗೆ ಹಾಕ್ತಾ ಇರಬೇಕು. ತೋರಿಸ್ತೀನಿ ನಿಮಗೆ ಇವಾಗ. ಈ ರೀತಿಯಾಗಿ ತೆಗೆದು ತೆಗೆದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಾ ಇರಬೇಕು ಈ ರೀತಿಯಾಗಿ.
ಒಂದು ಕೈಯಲ್ಲಿ ದಾರವನ್ನು ಇಟ್ಕೊಳ್ಳಿ, ಇನ್ನೊಂದು ಕೈಯಲ್ಲಿ ದಾರನ ಈ ರೀತಿ ಎಳೆಯಾಗಿ ತೆಗೆದು ಹಿಡಿತಾ ಇಡಿ. ನೋಡಿ, ಇವಾಗ ಕೆಳಗಡೆ ಹಾಕಿರ್ತಕ್ಕಂತಹ ದಾರ ಮತ್ತು ದಾರದ ಉಂಡೆಯಲ್ಲಿರ್ತಕ್ಕಂತಹ ದಾರ ಎರಡೂ ಲೇಯರ್ನ ಇವಾಗ ತೆಗೆದ್ಬಿಟ್ಟು ರೈಟ್ ಸೈಡ್ಗೆ ಹಾಕ್ತಾ ಇದ್ದೀನಿ. ನೀವು ಕೂತಿದ್ದ ಜಾಗದಲ್ಲೇ ತುಂಬ ಸುಲಭವಾಗಿ ಈ ರೀತಿ ನಾವು ದಾರನ ಸುತ್ಕೋಬೋದು ಕ್ರೋಶಾಗೆ. ಇದು ಗಂಟು ಹಾಕೋದು, ಸ್ಟಿಕ್ ಹಾಕೋದು ಏನೂ ಆಗಲ್ಲ, ನಾಟು ಏನೂ ಆಗಲ್ಲ, ಗಂಟುಗಳ ಥರ ಏನೂ ಆಗಲ್ಲ. ಸ್ವಲ್ಪ ನಿಧಾನಕ್ಕೆ ಸುತ್ಕೊಳ್ಳಿ ಅಷ್ಟೇ, ತುಂಬ ಸುಲಭವಾಗಿ ಸುತ್ಕೊಬೋದು ನೀವು. ನೀವು ಸ್ಯಾರಿ ಫುಲ್ಲು ಬಂದುಬಿಟ್ಟು ನಿಮಗೆ ಡಿಸೈನ್ಸ್ ಹಾಕೋದಕ್ಕೆ ಒಂದು 5 ನಿಮಿಷದಲ್ಲಿ ಸುತ್ಕೊಬೋದು. ಇವಾಗ ನೋಡಿ, ಆ ಕಡೆ 2 ಹಾಕಿದ್ವಿ, ಇವಾಗ ದಾರದೊಂದು 3, ಈ 3 ಲೇಯರ್ನು ನಾನು ಈ ಕಡೆಗೆ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ನೋಡಿ, ಎಲ್ಲೂ ಕೂಡ ನಿಮಗೆ ಗಂಟನ್ನೋದೇ ಹಾಕ್ತಾ ಇಲ್ಲ ದಾರನ, ನೋಡ್ತಾ ಇರ್ಬೋದು ನೀವು. ನೋಡಿ, ಎಲ್ಲೂ ಕೂಡ ನಿಮಗೆ ಗಂಟು ಅನ್ನೋದೇ ಹಾಕ್ತಾ ಇಲ್ಲ, ನೋಡ್ತಾ ಇದ್ದೀರಲ್ಲ. ಇವಾಗ 3 ಕೂಡ ಆಗೋಯ್ತು. ನೋಡಿ, ಈ ದಾರದ ಉಂಡೆಯಿಂದ 4 ಲೇಯರ್, ದಾರದ ಉಂಡೆಯಲ್ಲಿರ್ತಕ್ಕಂತಹ ಲೇಯರ್ ಒಂದು ಲೇಯರ್ ಈ ಕಡೆಯಿಂದ ಬರ್ತಾ ಇರುತ್ತೆ, ಈ ಉಂಡೆಯಲ್ಲಿರ್ತಕ್ಕಂತಹದ್ದು ಈ ಕಡೆಯಿಂದ 3 ಲೇಯರು. ನೋಡಿ, ಇವಾಗ ನಾನು 4 ಲೇಯರ್ನ ತೆಗೆದು ಈ ಕಡೆಗೆ ಇವಾಗ ರೈಟ್ ಸೈಡ್ಗೆ ಹಾಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು 4ನೇ ಲೇಯರು. ತುಂಬ ಅಂದರೆ ತುಂಬ ಸುಲಭ ಫ್ರೆಂಡ್ಸ್ ದಾರ ಸುತ್ತುವುದು. ನಾಳೆಯಿಂದ ನಾನು ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ವೀಡಿಯೋನೇ ಹಾಕ್ತಾ ಹೋಗ್ತೀನಿ. ಇದು ಬಂದ್ಬಿಟ್ಟು ಫಸ್ಟ್ ಇವತ್ತೇ ಅಪ್ಲೋಡ್ ಮಾಡ್ತೀನಿ ಇದನ್ನು. ಇಷ್ಟು ಮೆಟೀರಿಯಲ್ಸ್ ಇದ್ದರೆ ನೀವು ಆರಾಮಾಗಿ ನೀವು ಕ್ರೋಶ ಡಿಸೈನ್ಸನ್ನು ಕಲ್ತ್ಕೋಬೋದು. ನೋಡಿ, ಇವಾಗ 6 ಲೇಯರ್ ದಾರ ಕೂಡ ನಾನು ಸುತ್ತಿದ್ದಾಯಿತು. 5 ಲೇಯರ್ ನಾನು ತೆಗೆದು ಹಾಕ್ಕೊಂಡಿದ್ದೆ, ಇನ್ನೊಂದು ಲೇಯರ್ ಬಂದ್ಬಿಟ್ಟು ದಾರದ ಉಂಡೆಯಲ್ಲಿರ್ತಕ್ಕಂಥದ್ದೇನೆ. ಈ 6 ಲೇಯರನ್ನು ನಾವು ಇವಾಗ ದಾರ ಏನು ಖಾಲಿ ಆಗಿರುತ್ತಲ್ಲ, ಪೈಪ್ ಇರುತ್ತಲ್ಲ, ನಾವು ಅದಕ್ಕೆ ಈ 6 ಲೇಯರ್ ದಾರವನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಸುತ್ಕೋಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ 6 ಲೇಯರ್ ದಾರವನ್ನು ಖಾಲಿ ಆಗಿರ್ತಕ್ಕಂತಹ ದಾರದ ಪೈಪ್ಗೆ ನಾನು ಸುತ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ನೋಡಿ ದಾರ ಎಲ್ಲ ಇಲ್ಲಿದೆ. ಇವಾಗ ನಾನು ಸುತ್ತಾ ಇದ್ದರೆ ಹಿಂಗೆ ಗಂಟು ಇಲ್ದೇನೆ, ಒಂದು ಗಂಟು ಕೂಡ ಇಲ್ದೇನೆ ನೀಟಾಗಿ ನಾವು ಸುತ್ಕೋಬೋದು. ಫಸ್ಟು ನಿಮಗೆ ಹಾಕೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಇದೆಲ್ಲ ಮೆಟೀರಿಯಲ್ಸನ್ನು ತಂದು ಇಟ್ಕೊಳ್ಳಿ. ನಾನು ನಾಳೆಯಿಂದ ಒಂದೊಂದೇ ವೀಡಿಯೋ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು ನೀವು ನನ್ನ ಚಾನಲಲ್ಲಿ ನೋಡಿಬಿಟ್ಟು ಮನೆಯಲ್ಲೇ ಕೂತ್ಕೊಂಡು ನೀವು ಕಲ್ತ್ಕೋಬೋದು. ನನ್ನ ಹತ್ರ ಕಲ್ತ್ಕೊಳ್ಳೋಕೆ ಬರ್ತಾರೆ, ಅದಕ್ಕೆ ನನಗೆ ವೀಡಿಯೋ ಹಾಕೋದಕ್ಕೆ ಟೈಮ್ ಇರಲ್ಲ. ಸೊ ಅದರಿಂದಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ. ಇಲ್ಲ ಇನ್ಮೇಲೆ ಡೈಲಿ ಹಾಕೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀನಿ. ನಿಮಗೋಸ್ಕರ ಒನ್ ಅವರ್ ಟೈಮ್ ಮಾಡಿಬಿಟ್ಟು ಹಾಕ್ತೀನಿ ನಾನು. ನೋಡಿ, ಫುಲ್ ಎಲ್ಲ ಸುತ್ತಿದ್ದು ಆಯಿತು. ಇವಾಗ ನಾನು ಇಲ್ಲಿ ನಾಟನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೀಟಾಗಿ ನಾನು ಯಾವ ರೀತಿ ಮನೇಲಿ ಕ್ಲಾಸಸ್ ಮಾಡ್ತೀನೋ ಅದೇ ರೀತಿಯಾಗಿ ನಾನು ವೀಡಿಯೋನ ಮಾಡಿಬಿಟ್ಟು ನಿಮಗೆ ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಈ ಡಿಸೈನ್ ಕ್ರೋಶ ಡಿಸೈನ್ಗಳು ಕಲ್ತ್ಕೊಳ್ಳೋದಕ್ಕೆ ಇವತ್ತೇ ಹೋಗಿ ಇದೆಲ್ಲ ಮೆಟೀರಿಯಲ್ಸ್ಗಳು ತಗೊಬಂದು ಇಟ್ಕೊಂಬಿಡಿ. ಏನಿಲ್ಲ, ಒಂದು 3-4 ಐಟಮ್ ಇದ್ದರೆ ಸಾಕು. ಕಟ್ಟರು, ದಾರ, ಕ್ರೋಶ ನೀಡಲು, ಒಂದು ಫಾಲ್ಸ್, ಈ 4 ಐಟಮು ಇದ್ದರೆ ನೀವು ಆರಾಮಾಗಿ ನೀವು ಕ್ರೋಶ ಡಿಸೈನ್ ಹಾಕುವುದು ಕಲ್ತ್ಕೊಬೋದು. ನೋಡಿ, ದಾರ ಸುತ್ತುವುದು ಇಷ್ಟೇ. ಇವತ್ತೇ ನಾನು ತೋರಿಸ್ಬಿಟ್ಟೆ, ಯಾಕಂದರೆ ನಾಳೆಯಿಂದ ನಾವು ಡಿಸೈನ್ಸ್ ಹಾಕುವುದನ್ನು ಸ್ಟೆಪ್ ಬೈ ಸ್ಟೆಪ್ ಕಲ್ತ್ಕೊಂಬಿಡೋಣ. ಸೊ ಅದರಿಂದಾಗಿ ದಾರ ಸುತ್ತುವುದು ಕೂಡ ನಾನು ಈ ವಿಡಿಯೋದಲ್ಲೇ ತೋರಿಸಿದ್ದೀನಿ. ಇಷ್ಟೇ ಈ ವಿಡಿಯೋ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.